ANMR ನ್ಯೂಸ್ಗೆ ಸ್ವಾಗತ. NB3 wholesale ಮಾರ್ಟ್ನಿಂದ ಪ್ರಾರಂಭೋತ್ಸವದ ಅಂಗವಾಗಿ ಫ್ರೀ ಗಿಫ್ಟ್. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆಯ ಮಾರುತಿ ಸ್ಟುಡಿಯೋ ಸರ್ಕಲ್ ಬಳಿ ಇರುವ ATS tower ಕಟ್ಟಡದಲ್ಲಿ ಮೊಟ್ಟ ಮೊದಲ ಬಾರಿಗೆ NB3 Wholesale Mart Sarees and Readymades ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ. ಮಳಿಗೆಯಲ್ಲಿ ವಿವಿಧ ಹೆಣ್ಣು ಮತ್ತು ಗಂಡು ಮಕ್ಕಳ ಬಟ್ಟೆಗಳ, ಯುವಕ ಮತ್ತು ಯುವತಿಯರ ಆಕರ್ಷಕ ಬಟ್ಟೆಗಳು, ಮದುವೆಗೆ ಬೇಕಾದ ರೇಷ್ಮೆ ಸೀರೆಗಳು ಸೇರಿದಂತೆ ಇತರೆ ಬಟ್ಟೆಗಳಿಗೆ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಇದರ ಜೊತೆಗೆ ಪ್ರಾರಂಭೋತ್ಸವದ ಅಂಗವಾಗಿ ಇಂತಿಷ್ಟು ಮೊತ್ತದ ಬಟ್ಟೆಗಳು ಖರೀದಿ ಮಾಡಿದವರಿಗೆ ಏಪ್ರಿಲ್ 12ರವರೆಗೂ ಫ್ರೀ ಗಿಫ್ಟ್ಗಳ ಆಫರ್ ಸಹ ನೀಡಲಾಗಿದೆ. ಏಪ್ರಿಲ್ 12ರ ನಂತರ ಫ್ರೀ ಗಿಫ್ಟ್ ಆಫರ್ ಇರುವುದಿಲ್ಲ. ಒಮ್ಮೆ ಭೇಟಿ ಕೊಡಿ, NB3 Wholesale Mart Sarees and Readymades, Chintamani. Ramzan ಹಬ್ಬಕ್ಕೆ ಈದ್ಗಾ ಮೈದಾನ ಸಿದ್ಧತೆ, ಬಿಸಿಲಿನ ತಾಪಕ್ಕೆ ಪೆಂಡಾಲ್ ವ್ಯವಸ್ಥೆ. ಮುಸ್ಲಿಮರ ಪವಿತ್ರ ಹಾಗೂ ದೊಡ್ಡ ಹಬ್ಬಗಳಲ್ಲಿ ರಂಜಾನ್ ಮೊದಲನೆಯದು. ಈ ಹಬ್ಬವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಪ್ರವಾದಿ ಮಹಮ್ಮದ್ ಈ ತಿಂಗಳು ಪವಿತ್ರ ಕುರಾನನ್ನು ಬಹಿರಂಗಪಡಿಸಿದರು ಎಂದು ನಂಬಲಾಗಿದೆ ಎಂದು ಚಿಂತಾಮಣಿ ಜಾಮಿಯಾ ಮಸೀದಿಯ ಅಧ್ಯಕ್ಷರಾದ ಗೌಸ್ ಪಾಷಾರವರು ತಿಳಿಸಿದರು. ಅವರು ದರ್ಗಾ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಬಾರಿ ಈದ್ಗಾ ಮೈದಾನದಲ್ಲಿ ನಮಾಜ್ ಮಾಡಲು ಬರುವವರಿಗೆ ಪೆಂಡಾಲ್ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಈ ಬಾರಿ ಹೆಚ್ಚಿನ ಬಿಸಿಲು ಇರುವುದರಿಂದ ಈದ್ಗಾ ನಮಾಜಿಗೆ ಬರುವ ಎಲ್ಲ ಮುಸ್ಲಿಂ ಬಾಂಧವರು ಬಿಸಿಲಿನ ತಾಪದಿಂದ ಯಾವುದೇ ತೊಂದರೆಯಾಗದಂತೆ ಪೆಂಡಾಲ್ ವ್ಯವಸ್ಥೆ ಮಾಡುತ್ತಿರುವುದಾಗಿ ಹೇಳಿದರು. ಗುರುವಾರ ಬೆಳಗ್ಗೆ 9:30ಕ್ಕೆ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಿಂದ ಎಲ್ಲ ಮುಸ್ಲಿಂ ಬಾಂಧವರು ಈದ್ಗಾ ಮೈದಾನಕ್ಕೆ ಆಗಮಿಸಿ ಅಲ್ಲಿ ಬೆಳಗ್ಗೆ ಮತ್ತು 10 ಗಂಟೆಗೆ ನಮಾಜ್ ಮಾಡಲಾಗುವುದು ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಉಪಾಧ್ಯಕ್ಷ ಸಮೀವುಲ್ಲಾ, ಕಾರ್ಯದರ್ಶಿ ಇನಾಯತುಲ್ಲಾ ಶರೀಫ್, ಖಜಾಂಚಿ ಮುಜೀರ್ ಅಹ್ಮದ್, ಶೇಖ್ ಸಾದಿಕ್ ರಜ್ವಿ, ಅಕ್ಮಲ್ ಖಾನ್, ಟಿಪ್ಪು, ಸಿಕಂದರ್, ಬಾಬು, ಪರ್ವೀಜ್, ಜಮೀರ್, ಡಾಕ್ಟರ್ ಅಲ್ತಾಫ್ ಪಾಷಾ, ಮೌಲಾ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಚಿಂತಾಮಣಿ ತಾಲೂಕಿನ ಮುಸ್ಲಿಂ ಬಾಂಧವರಲ್ಲಿ ರಂಜಾನ್ ಹಬ್ಬದ ಈದ್ ಉಲ್ ಫಿತರ್ನ ಶುಭಾಶಯಗಳು. ಮೊಟ್ಟ ಮೊದಲನೇದಾಗಿ ಚಿಂತಾಮಣಿ ನಗರದಲ್ಲಿರುವ ಎಲ್ಲ ನಾಗರಿಕರಿಗೆ ಚಿಂತಾಮಣಿ ಈದ್ಗಾ ಮೈದಾನದಲ್ಲಿ ನಮಾಜ್ ಮಾಡಲು ವ್ಯವಸ್ಥೆ ಮಾಡಲಾಗಿದೆ. ನಾಳೆ 11ನೇ ತಾರೀಕು 9:30ಗೆ ನಮಾಜ್ ಜಮಾಯತ್ ಜೊತೆಯಲ್ಲಿ ಮಾಡಲು ನಿಶ್ಚಯ ಮಾಡಲಾಗಿದೆ ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ. ಇನ್ನು ಶಾಮಿಯಾನ ವ್ಯವಸ್ಥೆ ಮಾಡಲಾಗಿದೆ, ನೀರಿನ ವ್ಯವಸ್ಥೆ ಮಾಡಲಾಗಿದೆ. ನಮ್ಮ ಪೊಲೀಸ್ ಇಲಾಖೆಯವರು, DYSP ಸಾಹೇಬರು ಆವಾಗಲೇ ಬಂದು ಹೋದರು ಈದ್ಗಾ ಮೈದಾನಕ್ಕೆ. ಎಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ ಅವರು. ಟ್ರಾಫಿಕ್ ಕಂಟ್ರೋಲು. ನಮ್ಮ ಜಾಮೆ ಮಸೀದಿಯಿಂದ 9 ಗಂಟೆಗೆ ನಾವು ಅಲ್ಲಿಂದ ಬಿಡ್ತೀವಿ ಜಮಾಯತ್ ಮುಖಾಂತರ. ಅದಕ್ಕೆ ಸೂಕ್ತ ಬಂದೋಬಸ್ತ್ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅವರು ಇವಾಗ ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಈದ್ಗಾ ಮೈದಾನದಲ್ಲಿ ಮಾಡಲಾಗಿದೆ. ಇದಕ್ಕೆ ಮುಸ್ಲಿಮ್ಸ್ ಬಾಂಧವರಲ್ಲಿ ವಿನಂತಿ, ಕರೆಕ್ಟಾಗಿ 9 ಗಂಟೆಗೆ ಜಾಮೆ ಮಸೀದಿಯಿಂದ ಬಿಡ್ತೀವಿ. 9 ಗಂಟೆ 30 ನಿಮಿಷಕ್ಕೆ ನಮಾಜ್ ಮಾಡಲು ವ್ಯವಸ್ಥೆ ಮಾಡಲಾಗಿದೆ. ಆ ಸಮಯಕ್ಕೆ ಸಹಕಾರ ಮಾಡಿ ಬರಬೇಕಂತ ತಮ್ಮಲ್ಲಿ ವಿನಂತಿ. मुसलमानों को अस्सलाम वालेकुम। जामिया मस्जिद की कमेटी के तरफ से ईदगाह मैदान में नमाज पढ़ने के वास्ते पूरा अकोमोडेशन तैयार करें और शामियाना का भी इंतज़ाम करें। धूप है, इस वजह से बड़े बुजुर्गों के वास्ते चेयरों का इंतज़ाम करें और ये धूप की वजह से पानी का इंतज़ाम करें। एग्जैक्ट सुबह को 9 बजे जामिया मस्जिद कने से कमेटी रवाना हो जाए, जामिया मस्जिद कने से जमायत रवाना हो जाए और 9:30 बजे जमायत नमाज अदा करती। बड़ी मेहरबानी आपकी। एग्जैक्ट 9:30 बजे टाइम का खास ख्याल रखो। 9:30 बजे आने के वास्ते जामिया मस्जिद की तरफ से तुम्हारे को रिक्वेस्ट।
Bagepalli understood.
पल्ली सर्कल में है सो, शिडलगट्टा रोड में है सो ईदगाह मैदान।